ಶನಿವಾರ ಅಂದ್ರೆ ನವೆಂಬರ್ 24ನೇ ತಾರೀಕು ನಟ ಅಂಬರೀಶ್ ಅವರು ತೀವ್ರ ಹೃದಯಾಘಾತದಿಂದ ಮೃತಪಟ್ಟರು. ಇಡೀ Sandalwood ಶಾಕ್ ಅಲ್ಲಿತ್ತು. ಪ್ರತಿಯೊಬ್ಬ ನಟ, ನಟಿಯರು, ನಿರ್ದೇಶಕರು ಎಲ್ಲರೂ ಕೂಡ ಅಂಬಿ ದರ್ಶನವನ್ನ ಮಾಡಿದ್ರು. ಆದ್ರೆ ನಟ ದರ್ಶನ್ಗೆ ಮಾತ್ರ ಅದು ಸಾಧ್ಯವಾಗಿರ್ಲಿಲ್ಲ. ಯಜಮಾನ ಚಿತ್ರದ ಶೂಟಿಂಗ್ಗೆ ಸ್ವೀಡನ್ಗೆ ಹೋಗಿದ್ದ ನಟ ದರ್ಶನ್ ಅವರಿಗೆ ಅಂಬಿ ಸಾವಿನ ವಿಷಯ ತಿಳಿತಾ ಇದ್ದಂತೆ ಶೂಟಿಂಗ್ ಅನ್ನ ನಿಲ್ಲಿಸಿ Bengaluru ಇಗೆ ಬರೋಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಟಿಕೆಟ್ ಸಿಗದೆ ಒದ್ದಾಡಿ ಕೊನೆಗೂ ಅಂಬಿಯನ್ನ ನೋಡೋಕೆ ಓಡೋಡಿ ಬಂದ್ರು ದಚ್ಚು. ಬಳಿಕ ಸ್ವೀಡನ್ ಇಂದ ದುಬೈಗೆ ಬಂದು ಮಧ್ಯರಾತ್ರಿ 2 ಗಂಟೆಯಲ್ಲಿ ದುಬೈನಿಂದ ಹೊರಟು Bengaluru ಇನ ಕೆಂಪೇಗೌಡ ವಿಮಾನ ನಿಲ್ದಾಣವನ್ನ ತಲುಪಿದ್ರು. ಮಂಡ್ಯದಿಂದ ಡೈರೆಕ್ಟ್ ಆಗಿ ಮೊದಲು ಕಂಠೀರವ ಸ್ಟೇಡಿಯಂಗೆ ಪಾರ್ಥಿವ ಶರೀರ ಬರೋ ಕಾರಣದಿಂದಾಗಿ ದರ್ಶನ್ ಡೈರೆಕ್ಟ್ ಆಗಿ ಕಂಠೀರವ ಸ್ಟೇಡಿಯಂಗೆ ತಲುಪಿದ್ರು. ನಂತರ ಅಂಬಿಯನ್ನ ಆಂಬ್ಯುಲೆನ್ಸ್ ನಲ್ಲೇ ದರ್ಶನ್ ನೋಡಿದ್ದು ಅಪ್ಪಾಜಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ದರ್ಶನ್ ಹಾಗೆ ಅಂಬಿಗೆ ಒಂಥರ ನಂಟಿದೆ. ಯಾಕಂದ್ರೆ ದರ್ಶನ್ ಅವರು ಅಂಬಿಯನ್ನ ತಂದೆ ರೀತಿ ಕಾಣ್ತಿದ್ರು. ಅವ್ರನ್ನ ಪ್ರೀತಿಯಿಂದ ಅಪ್ಪಾಜಿ ಅಂತ ಕರಿತಾ ಇದ್ರು. ಜೊತೆಗೆ ಅಂಬಿ ಪ್ರತಿ ವರ್ಷದ ಬರ್ಡೇಗೆ ಫಸ್ಟ್ ಕೇಕ್ ದರ್ಶನ್ ತಗೊಂಡು ಹೋಗಿ ಕಟ್ ಮಾಡಿಸ್ತಿದ್ರು. ಇಷ್ಟು ಪ್ರೀತಿ ಇಟ್ಕೊಂಡಿದ್ರು ದರ್ಶನ್ ಅವರು ಅಂಬರೀಶ್ ಮೇಲೆ. ಆದ್ರೆ ಅಂಬಿ ಸಾವಿನ ಸುದ್ದಿ ಕೇಳಿ ನಿಜಕ್ಕೂ ದರ್ಶನ್ಗೆ ಶಾಕ್ ಆಗಿದೆ. ಹೇಗೋ ಕಷ್ಟಪಟ್ಟು ಸ್ವೀಡನ್ ನಿಂದ ಅಂಬಿಯನ್ನ ನೋಡೋಕೆ ಬಂದ್ರು. ಇನ್ನು ಅಂಬರೀಶ್ ಅವರ ಅಂತ್ಯಕ್ರಿಯೆ ಸಂಪೂರ್ಣವಾಗುವವರೆಗೂ ದರ್ಶನ್ ಅವರು ಅಲ್ಲೇ ಇದ್ರು. ಇನ್ನು ನಿನ್ನೆ ಅಂದ್ರೆ ನವೆಂಬರ್ 26ನೇ ತಾರೀಕು ಕಂಠೀರವ ಸ್ಟುಡಿಯೋದಲ್ಲಿ ಸಂಜೆ ಅಂಬರೀಶ್ ಅವರ ಅಂತ್ಯಕ್ರಿಯೆ ಆದ ನಂತರ ದರ್ಶನ್ ಅವರು ಮತ್ತೆ ಸೀದಾ ಸ್ವೀಡನ್ಗೆ ಮರಳಲಿದ್ದಾರೆ ಅಂತ ಒಂದು ಸುದ್ದಿ ಬಂದಿದೆ. ಯಾಕಂದ್ರೆ ಸ್ವೀಡನ್ ನಲ್ಲಿ ಇಡೀ ಯಜಮಾನ ಸಿನಿಮಾ ತಂಡ ಬೀಡ್ಬಿಟ್ಟದ್ದು ದರ್ಶನ್ ಅವರು ವಾಪಸ್ ಬಂದ ಕಾರಣ ಬಾಸ್ ಅನುಪಸ್ಥಿತಿಯಲ್ಲಿ ಪರದಾಡ್ತಿದೆ. ಹೀಗಾಗಿ ನಿರ್ಮಾಪಕರಿಗೆ ನಷ್ಟವಾಗಬಾರ್ದು ಅಂತ ದರ್ಶನ್ ಅವರು ತಮ್ಮ ಬಳಲಿಕೆಯ ನಡುವೆ ಕೂಡ ನಿನ್ನೆನೆ ಸ್ವೀಡನ್ಗೆ ಪ್ರಯಾಣ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕಾಗಿನೇ ದರ್ಶನ್ ಅಂದ್ರೆ ಎಲ್ರೂ ಅಷ್ಟಿಷ್ಟ ಪಡೋದು. ದರ್ಶನ್ ಅಪ್ಪಾಜಿಯ ಸಾವಿನ ನೋವಿನಲ್ಲಿದ್ರು ಅಲ್ಲಿ ನಿರ್ಮಾಪಕರಿಗೆ ಕಷ್ಟವಾಗಬಾರ್ದು, ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೆ ಎಷ್ಟೇ ನೋವಿದ್ರು ಅದನ್ನೆಲ್ಲ ಬದಿಗೊತ್ತಿ ವಾಪಸ್ ಸ್ವೀಡನ್ಗೆ ಹೋಗಿದ್ದಾರೆ. ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ. ಇದಕ್ಕೆ ನೋಡಿ ದಾಸನ ಮನಸ್ಸು ವಿಶಾಲ ಅಂತ ಹೇಳೋದು.